ಈ ವಿಡಿಯೋನಲ್ಲಿ ನಾವು ಗುದನಾಳದ ಕ್ಯಾನ್ಸರ್ ಬಗ್ಗೆ ಮಾತಾಡೋಣ. ಗುದನಾಳ ಅಂದ್ರೆ ರೆಕ್ಟಮ್, ಅಂದ್ರೆ ದೊಡ್ಡ ಕರುಳಿನ ಕೊನೆಯ ಭಾಗ, ಮಲದ್ವಾರದ ಮೇಲ್ಗಡೆ ಇರುವಂತ ಭಾಗ. ಸೊ ಈ ಭಾಗದ ಕ್ಯಾನ್ಸರ್ ಬಂದಾಗ ಜನಗಳಿಗೆ ಇರೋ ದೊಡ್ಡ ಹೆದರಿಕೆ ಏನಂದ್ರೆ, ನಾವು ಮೋಷನ್ ಹೋಗೋದಕ್ಕೋಸ್ಕರ, ಮಲ ಹೋಗೋದಕ್ಕೋಸ್ಕರ ಪರ್ಮನೆಂಟ್ ಬ್ಯಾಗ್ ಹಾಕ್ಬೇಕಾಗತ್ತೇನಪ್ಪ ಅಂತ. ನಾನು ಟ್ರೈನಿಂಗ್ ಮಾಡ್ತಾ ಇರುವಾಗ, ಸರ್ಜಿಕಲ್ ಟ್ರೈನಿಂಗ್ ಮಾಡ್ತಾ ಇರುವಾಗ ನಮಗೇನಪ್ಪ ಹೇಳಿದ್ರು ಅಂದ್ರೆ, ಈ ಮೋಷನ್ ಹೋಗೋ ದಾರಿಯಿಂದ ನಮ್ಮ ಬೆರಳಿಗೆ ಅದು ಕಾಯಿಲೆ ಕೈಗೆ ಸಿಕ್ಕಿದ್ರೆ ನಾವು ಪರ್ಮನೆಂಟ್ ಬ್ಯಾಗ್ ಹಾಕ್ಬೇಕು, ಇಲ್ದೇ ಆಗೋದಿಲ್ಲ ಅಂತ ನಮಗೆ ಟ್ರೈನಿಂಗ್ ಮಾಡಿದ್ರು. ಅಲ್ಲಿಂದ ಇವತ್ತಿನವರೆಗೆ ತುಂಬಾ ಟೆಕ್ನಾಲಜಿ ಮತ್ತೆ ಟೆಕ್ನಿಕ್ ಡೆವಲಪ್ ಆಗಿದೆ. ಈಗ ನಾವ್ ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ, ಈ ಸ್ಫಿಂಕ್ಟರ್ ಮೆಕ್ಯಾನಿಸಮ್ ಅಂತ ಏನಿದೆ, ನಮ್ದು ಮೋಷನ್ ಹಿಡೋವಂತ ಮೆಕ್ಯಾನಿಸಮ್ ಏನಿದೆ, ಅದರಲ್ಲಿ ಕಾಯಿಲೆ ಹಿಡ್ಕೊಂಡಿಲ್ದೇ ಇದ್ರೆ ಅದನ್ನ ಸೇವ್ ಮಾಡ್ಬೋದು. ಈ ಮಾಡೆಲ್ ನನ್ನ ಕೈಯಲ್ಲಿರೋದು ಈ ಗುದನಾಳದ ಮಾಡೆಲ್. ಇದು ಗುದನಾಳ, ಇದು ಮಲದ್ವಾರ. ಈ ಈ ಸುತ್ತಮುತ್ತ ಇರೋದು ಇದ್ರ ಮಸಲ್ ಮೆಕ್ಯಾನಿಸಮ್ ಅಂತೀವಿ, ಇದು ಸ್ಫಿಂಕ್ಟರ್ ಅಂತ ಹೇಳ್ತೀವಿ ಇಂಗ್ಲಿಷಲ್ಲಿ. ಈ ಮೆಕ್ಯಾನಿಸಮ್ ಅಲ್ಲಿ ಕಾಯಿಲೆ ಹಿಡ್ಕೊಳ್ಳದೆ ಇದ್ರೆ, ಅದ್ರವರೆಗೂ ಕಾಯಿಲೆ ಹರಡದೇ ಇದ್ರೆ, ನಾವು ಆ ಕಾಯಿಲೆಯನ್ನ ಮಾತ್ರ ತೆಗೆದುಬಿಟ್ಟು ಆ ಮಸಲ್ ಮೆಕ್ಯಾನಿಸಮ್ ಅಥವಾ ಸ್ಫಿಂಕ್ಟರ್ ಮೆಕ್ಯಾನಿಸಮ್ ಏನಿದೆ ಅದನ್ನ ಉಳಿಸ್ಬೋದು. ಅದಕ್ಕೆ ನಾವು ಇಂಟರ್ ಸ್ಫಿಂಕ್ಟರಿಕ್ ಡಿಸೆಕ್ಷನ್ ಅಂತ ಹೇಳ್ತೀವಿ. ಅಂದ್ರೆ ನಾವು ಈ ಮಸಲ್ ಒಳಗಡೆ ಮಧ್ಯದಲ್ಲಿ ಹೋಗ್ಬಿಟ್ಟು ಇದನ್ನ ಉಳಿಸ್ಕೊಂಡು ಆ ಮೋಷನ್ ದಾರಿನ ಹಾಗೆ ಉಳಿಸ್ಕೊಳ್ಳುವಂತ ಸರ್ಜರಿ. ಈ ಸರ್ಜರಿಯನ್ನ ನಾವು ಆ, ಮಾಡುವಂಥದ್ದು ತುಂಬಾ ಅದಕ್ಕೆ ಕಾಂಪ್ಲಿಕೇಟೆಡ್ ಸರ್ಜರಿನೇ, ಅಷ್ಟು ಸುಲಭ ಇಲ್ಲ. ಯೂಶಲಿ ಅದನ್ನ ನಾವು ರೊಬಾಟಿಕ್ ಟೆಕ್ನಾಲಜಿ ಯೂಸ್ ಮಾಡಿ ಮಾಡ್ತೀವಿ. ಓಪನ್ ಸರ್ಜರಿನಲ್ಲೂ ಮಾಡ್ಬೋದು, ಆದ್ರೆ ತುಂಬಾ ಕಷ್ಟ ಆಗುತ್ತೆ. ಇದರಲ್ಲಿ ಹೇಗಪ್ಪ ಅಂದ್ರೆ, ನಾವು ಈಗ ನೋಡ್ತಾ ಇರೋ ನಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಸಾಧಾರಣ ಒಂದು ಎಂಬತ್ತು ಪರ್ಸೆಂಟ್ ಜನಗಳಿಗೆ ಇದನ್ನ ನಾವು ಮಾಡಬಹುದು. ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಪೇಷಂಟ್ಸ್ಗೆ ಈ ಲೋ ರೆಕ್ಟಲ್ ಕ್ಯಾನ್ಸರ್ ಅಂತ ಏನ್ ಹೇಳ್ತೀವಿ, ಎಲ್ಲಾ ಪೇಷಂಟ್ಸ್ಗೂ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಜನಗಳಿಗೆ ನಾವು ಈ ಸರ್ಜರಿಯನ್ನ ಮಾಡಿ ಈ ಮಲದ್ವಾರ ಏನಿದೆ ಅದನ್ನು ಉಳಿಸಿ ಪರ್ಮನೆಂಟ್ ಬ್ಯಾಗ್ನ ಹಾಕದೆ ಮಾಡಬಹುದು. ಸೊ ಈ ಪಾಸಿಬಿಲಿಟಿ ಈ ರೊಬಾಟಿಕ್ ಸರ್ಜರಿ ಬಂದಿರೋದ್ರಿಂದ ನಮಗೆ ಇನ್ನೂ ತುಂಬಾ ಸುಲಭ ಆಗಿದೆ. ಪೇಷಂಟ್ಸ್ಗಳಿಗೂ ರೋಗಿಗಳಿಗೂ ಇದು ತುಂಬಾ ಹೆಲ್ಪ್ ಆಗಿದೆ. ನಾನು ತುಂಬಾ ಪೇಷಂಟ್ಗಳನ್ನ ಈ ಪರ್ಮನೆಂಟ್ ಬ್ಯಾಗ್ ಹಾಕೋಬೇಕಾಗತ್ತಲ್ಲಪ್ಪ ಅಂತ ಹೇಳಿ ಓಡಾಡ್ಕೊಂಡು ಸರ್ಜರಿನ ಅವಾಯ್ಡ್ ಮಾಡಿಕೊಂಡು ಕ್ಯಾನ್ಸರ್ ತುಂಬಾ ಜಾಸ್ತಿ ಆಗೋ ಆಗಿ ಮತ್ತೆ ಆಮೇಲೆ ಬರುವಂಥದ್ದು ನೋಡಿದ್ದೀನಿ.
ಜನಗಳು ಈ ಥರ ಪರ್ಮನೆಂಟ್ ಬ್ಯಾಗ್ ಬೇಕಾಗತ್ತೆ ಅಂತ ಸರ್ಜರಿ ಅವಾಯ್ಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಥರ ಮಾಡಿ ಅವರ ಮಲದ್ವಾರನ ಉಳಿಸಿ ಪರ್ಮನೆಂಟ್ ಬ್ಯಾಗನ್ನು ಅವಾಯ್ಡ್ ಮಾಡ್ಬೋದು. ಇದೇ ನನ್ನ ಈ ವಿಡಿಯೋನ ಮುಖ್ಯ ಉದ್ದೇಶ. Thank you.